Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನಾವು ಕ್ರೂಸಲ್ಲೆಲ್ಲ ಹೇಗೆ ಮಜಾ ಮಾಡಿ ವಾಪಸ್ ಬಂದಿದ್ವಿ ಅಂತ ತೋರಿಸಿದ್ದೆ. ಅದಾದಮೇಲೆ ಅವತ್ತಿನ ರಾತ್ರಿ ಹನ್ನೆರಡು ಗಂಟೆಗೆ ಸ್ವಾತಿ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಅವಳಿಗೆ ಸರ್ಪ್ರೈಸ್ ಆಗಿ ಸಂದೀಪು ಕೇಕ್ ಆರ್ಡರ್ ಮಾಡಿ ತರಿಸಿದ್ದಾರೆ.
ಅವಳು ಬಂದ್ಮೇಲೆ ಓಪನ್ ಮಾಡ್ಸೋಣ.
ಅವಳ ಕೈಲಿ ಮಾಡ್ಸೋಣ.
ಕೂತ್ಕೊಳ್ಳೇಬೇಕು ಮತ್ತೆ.
ಹಾಂ, ಚಿರಿದು ನೋಡಬೇಕು. ಪುಪ್ಪು ಪುಪ್ಪು ತೆಗಿತಾರೆ, ನೋಡ್ಬೇಕು ನೀವು.
ಓಪನ್ ಮಾಡೋಣ, ನೀವು ಇಲ್ಲಿ ಬನ್ನಿ.
ಹಾ, ಈ ಕಡೆಯಿಂದ ಈ ಕಡೆ ಬನ್ನಿ.
ಇಲ್ಲಿ ಬನ್ನಿ, ಹತ್ರ ಬನ್ನಿ.
ಅಪ್ಲೈ ಮಾಡ್ಬಿಡಿ ಸಾಂಗ್.
ಏನನ್ನ ನಾಟ್ ಮಾಡ್ಬಿಟ್ನಾ?
ಇಲ್ಲ ಇಲ್ಲ.
ನಾವು ನೋಡಿಲ್ಲ ಕೇಕ್ ಹೇಗಿದೆ ಅಂತ.
ಎಲ್ರಿಗೂ ಸರ್ಪ್ರೈಸ್.
ಸರ್ಪ್ರೈಸ್ ಇದ್ರೆ ಓಕೆ, ಶಾಕ್ ಆಗಬಾರ್ದು.
ಬರ್ಡೇ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದೆ. ಬನ್ನಿ ಬನ್ನಿ ಬನ್ನಿ. ಹ್ಞೂ ಮಾಡಿ. ಹ್ಞೂ.
ಇಲ್ಲ ಇಲ್ಲ ಇಲ್ಲ.
ಸಕ್ಕತ್ತಾಗಿದೆ. ಬಟ್ಟೆ ಉಡಿಸ್ಬಿಟ್ಟಿದ್ದಾರೆ, ಕೇಕಿಗೆ ಡ್ರೆಸ್ ಹಾಕಿದ್ದಾರೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ?
ಸಕ್ಕತ್ತಾಗಿದೆ.
So beautiful.
ನೀನ್ ಕಟ್ಕೊಳಕಾದ್ರೂ ಮನ್ಸು ಬರುತ್ತೆ.
ಕ್ಯಾಂಡಲ್ ನೋಡಿ ಹೆಂಗಿದೆ ತೆಳ್ಳಗೆ.
ಹಾ, ಕ್ಯಾಂಡಲ್, ಕಡ್ಡಿ ಕ್ಯಾಂಡಲ್.
ಇದು ಹಾಕಿಲ್ಲ, ಹಾಕಂಗೆ ಹಾಕಿ ಚುಟ್ಟು ಟೋಪಿ ಹಾಕಿ.
ಕಮ್ಮಿ ನೋಡ್ಬಿಟ್ರೆ ಮುಗೀತತೆ ಈಗ. ಎಲ್ಲಿ ಇಲ್ಲ, ಎಳೆವರೆಗೂ ಫ್ಲೇಮ್.
ಎದುರ್ಕೊಂಡ್ಬಿಡ್ತಾನೋ ಏನೋ ಇದೊಂದು ಕೊಟ್ಬಿಡು ಅದನ್ನ.
ಡೇಂಜರ್ ಕೂಡ ಅದು.
ಇದು ಡೇಂಜರ್ ಸ್ವಲ್ಪ.
ಸೈಡ್ ಸೈಡ್ ಹಾಕ್ಬಿಡೋಣ, ಸೈಡ್ಗೆ. ನೀ ಕಡೆ ಬರುತ್ತೆ.
ಸೈಡ್ಸ್ ಇರಲಿ.
ಹಚ್ಚಲ ಎದುರ್ಕೋತಾನೋ ಏನೋ ಅವ್ನು.
ಇಲ್ಲ ಇಲ್ಲ, ದಿನ ಅವನಿಗೆ ದೃಷ್ಟಿದಾಗೆ ಅಲ್ವಾ ಬೆಂಕಿಲಿ ನೋಡ್ತಾನೆ.
ಸರಿ.
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ.
ನಿಧಾನ. ಏನದು?
Happy birthday.
Happy birthday ಪೂಪು.
Happy birthday.
Happy birthday dear Pupu, happy birthday to you,
ಏನಿದು
Happy birthday.
happy birthday.
ಈ ಫೂಲ್ ಖಾರ್ ಖಾರ್ हो कहीं
ಹ್ಮ್ ಕ್ರೀಮ್ ಫುಲ್ಲು.
ಖಾರ ಹುವಾ.
ಹಾ.
Full.
Dress ಒಂದು ತೆಗೆದು ಎಲ್ಲ ತಿನ್ನೋದೆ.
ಈಗ ಹೆಂಗೆ ಅದನ್ನ ಕಟ್ ಮಾಡಕ್ಕೆ ಇರೋದು ಇದೆ.
ಚಾಕು ಇದೆ, ಚಾಕು ಇದೆ. ಇದು ತೆಗ್ದ್ಬಿಟ್ರೆ ಒಳ್ಳೇದು.
ಹ್ಮ್
ಎಷ್ಟು ಚೆನ್ನಾಗಿದೆ ಅಕ್ಕ ಡ್ರೆಸ್ಸು,
ಮುಂದ್ಗಡೆ ಬೋತ್ ತೆಗದ್ರ ತಗ್ಲಿಲ್ಲ ನೀವು, ಮನೆ ಮೇಲೆ ತೆಗದ್ರೆ
ವೆರಿ ನೈಸ್.
ಟೋಪಿ
ಹಾಕಿಟ್ಟು ಏನ್ ಮಾಡ್ಲಿ, ತೆಗಿಲ್ಲ.
ತೆಗಿ.
ಏ ಅಕ್ಕನ ಸಾಂಗ್ ಕರೆಕ್ಟ್ ಟೈಮಿಗೆ ಬಂತು.
ಕ್ಯಾಂಡಿ ಸಾಂಗು ಕ್ಯಾಂಡಿ ಆಗಿದೆ.
ಚರಿದೆ ಹಾಕಿ ಟೋಪಿ ಚರಿದೆ ಹಾಕಿ.
Happy birthday to you,
Happy birthday
Happy birthday to you, happy birthday dear Pupu, happy birthday to you.
happy happy birthday you,
ಏನ್ ಟೈಮಿಂಗ್ ನೋಡು ಅಕ್ಕಂದ ಹಾಡು ಇದು.
happy birthday.
Thank you.
ಅಮ್ಮ ಅಮ್ಮಗೊಂದು ಪುಚ್ಚಿ.
ನಾನು ತೆಗಿತೀನಿ.
ಎಷ್ಟೋ ತಿನ್ಬೋದು cake.
happy Birthday.
Thank you, thank you.
ಈಗ ನಾನು ಚೆನ್ನಾಗಿದೆ ಕೇಕು,
ಸಖತ್ತಾಗಿದೆ.
ಸಖತ್ತಾಗಿದೆ.
ಅದಕ್ಕೆ ಎಲ್ಲರೂ ಸುಮ್ಮನೆ ತಿಂತಾ ಇದ್ದೀರಾ.
ಎಲ್ಲ ಸ್ವಲ್ಪ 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 ಕೊಡಿ, ಸ್ವಲ್ಪ ಕೊಡಿ.
ನೀನು ತಿನ್ಸಂಗಿಲ್ಲ, ನೀನು ಚೋಟಿ.
ತಿನ್ಸ್ಲಾ?
ಹ್ಮ್
ಸಕ್ಕತ್ತಾಗಿದೆ ಕೇಕು,
ಸರಿತು.
ನಾನು ಬರೀ ಫೋಟೋ ಚೆನ್ನಾಗಿರುತ್ತೋ ಏನೋ ಅಂತ ಒಂದು ಡೌಟ್ ಇತ್ತು.
ಟೇಸ್ಟ್ ಅಮೇಸಿಂಗ್,
ನೀರು ಜೋಡಿಸ್ತೀವಿ ಕೈ ಮುಖ.
ಇಲ್ಲ ಕಣಮ್ಮ, ಅಳ್ಬಾರ್ದು.
ಹ್ಞೂ ಸಾಕಲ್ಲ, ಸ್ಟಾಪ್ ಮಾಡ್ತೀನಿ.
full light sweet, ಸಕ್ಕತ್ತಾಗಿದೆ
ಕ್ರೂಸಲ್ಲೆಲ್ಲರೂ ಫುಲ್ ಟಯರ್ಡ್ ಆಗಿದ್ರು ಕೂಡ ನೈಟ್ ಬರ್ಡೇ ಸೆಲೆಬ್ರೇಷನ್ಗೋಸ್ಕರ ಹನ್ನೆರಡು ಒಂದು ಗಂಟೆವರೆಗೂ ಇದ್ದಿದ್ವಿ. ಸೊ ಎಲ್ಲ ಸೆಲೆಬ್ರೇಷನ್ ಆಗಿ ಬೆಳಗ್ಗೆ ಆ್ಯಸ್ ಯೂಶ್ವಲ್ ಬ್ರೇಕ್ಫಾಸ್ಟ್ ಹೋಟೆಲಲ್ಲೇ ಇತ್ತು. ಅದು ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಪ್ಯಾಕ್ ಮಾಡಿ ಚೆಕ್ಔಟ್ ಮಾಡೋಕ್ಕೆ ಎಲ್ಲ ಲಗೇಜ್ ಪ್ಯಾಕ್ ಮಾಡಿಕೊಂಡು ಕೆಳಗೆ ಬಂದು ಕ್ಯಾಬ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ತಿನ್ನೋದಕ್ಕೆ ಮ್ಯಾಂಗೋ ಜೆಲ್ಲೀಸ್ ಇಟ್ಟಿದ್ರು, ತುಂಬ ಚೆನ್ನಾಗಿತ್ತು.
ಸಕ್ಕತ್ತಾಗಿದೆ ಮ್ಯಾಂಗೋ ಜೆಲ್ಲಿ.
ನಾವು ಇನ್ನು ಹೆನಾಯ್ವರೆಗೂ ಹೋಗೋಕ್ಕೆ three hours three and half hours journey ಇತ್ತು. ಸೊ ಆ ಗ್ಯಾಪಲ್ಲಿ ನಾವು ಜರ್ನಿ ಮಾಡ್ತಾ ತಿನ್ನೋಕ್ಕೆ ಒಂದಷ್ಟು ಜೆಲ್ಲಿ ಜೇಬಲ್ಲಿ ಇಟ್ಕೊಂಡು ಹೋಗೋಣ ಅಂತ ಮಾತಾಡ್ಕೋತಾ ಇದ್ವಿ. ಬೇಡ ಬಿಡು ಮತ್ತೆ ಏನು ಅನ್ಕೋತಾರೋ ಅಂದ್ಕೊಂಡ್ವಿ. ನೋಡಿದ್ರೆ ಅವ್ರು ಹೋಗುವಾಗ charithಗೂ ಸಮ್ಯಕ್ಕೂ ಇರೋ ಜೆಲ್ಲೀಸ್ ಎಲ್ಲ ಕೊಟ್ಟು ಕಳ್ಸಿದ್ರು ಪಾಪ. ತುಂಬ ಸ್ವೀಟ್ ಇದ್ದರು ಇಲ್ಲಿ ಹೋಟೆಲ್ ಮ್ಯಾನೇಜ್ಮೆಂಟ್ ಎಲ್ಲ. ಹಾಗೆ ಹೋಟೆಲ್ ಕೂಡ ತುಂಬ ಕ್ಲೀನ್ ಇತ್ತು. ಗೋಲ್ಡನ್ ಪಾಮ್ ಹೆಲಾಂಗ್ ಹೋಟೆಲ್ ಅಂತ. ನೀವು ಇದನ್ನು ಬೇಕಾದರೆ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಹೋದಾಗ ಬೇಕಾದರೆ ಇಲ್ಲೇ ಸ್ಟೇ ಮಾಡ್ಬೋದು. ತುಂಬ ಅಂದರೆ ತುಂಬ ಪ್ಲೆಸೆಂಟ್ ಸ್ಟೇ ಆಗಿತ್ತು ನಮ್ಮದು. ಸೊ ಹೋಗೋಕ್ಕೂ ಮುಂಚೆ ಹೋಟೆಲ್ ಸ್ಟಾಫ್ ಜೊತೆಗೆ ಒಂದಷ್ಟು ಫೋಟೋಸ್ ತಕ್ಕೊಂಡು ನಾವು ಜರ್ನಿನ ಕಂಟಿನ್ಯೂ ಮಾಡಿದ್ವಿ ಹೆನಾಯ್ಗೆ. ಹೆನಾಯ್ ವಿಯೆಟ್ನಾಮ್ನ ಕ್ಯಾಪಿಟಲ್ ಸಿಟಿ. ಈಗ ನಾವು ಒಂದು ಐಲ್ಯಾಂಡಲ್ಲಿದ್ದೀವಿ. ಐಲ್ಯಾಂಡಿಂದ ಒಂದು ಸಿಟಿಗೆ ಹೋಗ್ತಾ ಇದ್ದೀವಿ.
ತುಮಕು ತುಮಕು
ಹಾಕೋಬೇಕು ಹಿಡ್ಕೋಬೇಕು ಸುಮ್ಮನೆ ಹೇಳ್ತೀಯ. ಬಿಸಿಲಿಲ್ಲ.
ಈ ಕ್ಯಾಪ್ ನೀವು ತಂದಿರೋದ?
ನಮ್ಮ ಕ್ಯಾಬ್ ಡ್ರೈವರು ತುಂಬ ಪಾಶ್ ಆಗಿದ್ದರು. ಅವ್ರು ಬಂದ ತಕ್ಷಣ ನಾವು ಇವರೇನು ಡ್ರೈವರ ಅಥವಾ ಟೂರಿಸ್ಟಾ ಅನ್ನೋ ಥರ ಕ್ವೆಶ್ಚನ್ ಮಾಡೋ ಥರ ಇದ್ದರು. ಇಲ್ಲಿ ಒಂದು ಹ್ಯಾಟ್ ಕೂಡ ಇಟ್ಟಿದ್ದಾರೆ, ನಿಮ್ಮ ನೀವು ನೋಡ್ತಿರ್ಬೋದು ಎಷ್ಟು ಸ್ಟೈಲಿಶ್ ಆಗಿದೆ. ಅದೇ ಕಲರ್ ಮ್ಯಾಚಿಂಗ್ ಟ್ರೆಂಚ್ ಕೋಟೆಲ್ಲ ಹಾಕ್ಕೊಂಡಿದ್ದಾರೆ, ಹಾಗೆ ಜುಟ್ಟೆಲ್ಲ ಹಾಕ್ಕೊಂಡಿದ್ದಾರೆ. ಆಮೇಲೆ ನಿಮಗೆ ಯಾವ ಸಾಂಗ್ ಬೇಕೋ ಆ ಸಾಂಗ್ ಪ್ಲೇ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಕಾರಲ್ಲಿ. ಸೊ ನಾವು ವಿಡಿಯೋ ಕೂಡ ಇತ್ತು, ಸ್ಕ್ರೀನಲ್ಲಿ ಡಿಸ್ಪ್ಲೇ ಕೂಡ ಆಗ್ತಿತ್ತು. ನಮಗೆ kannada ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ಕೊಂಡು ನೋಡ್ತಾ ಇದ್ವಿ. ಅವರು ಕೂಡ ಏನಿದು ಈ ರೀತಿ ಇದೆ ಸಾಂಗ್ಸು ಅಂತೆಲ್ಲ ನೋಡ್ತಾಯಿದ್ರು, ಕೇಳಿಸ್ಕೊತಾ ಇದ್ರು, ಅವರು ಎಂಜಾಯ್ ಮಾಡ್ತಾಯಿದ್ರು. ಇಲ್ಲಿ ನೈಟ್ ತುಂಬ ಕತ್ತಲಲ್ಲಿ ಹಾಗೆ ಚಳಿಯಲ್ಲಿ ಎಲ್ಲ ಏನು ಕಾಣಿಸ್ತಾನೆ ಇರಲಿಲ್ಲ ಇಲ್ಲೇನಿದೆ ಅಂತ. ಸೊ ಹೋಗುವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸೈಡಲ್ಲಿ ವ್ಯೂ ಎಲ್ಲನೂ. ನೀವು ನೋಡ್ತಿದ್ದೀರಾ.
ಏ ಇಲ್ಲ, ಅಲ್ಲೇನೋ ವಾಟರ್ ಫಾಲ್ ಅದೆಲ್ಲ ಇದೆಲ್ಲ ಬೀಳುತ್ತೆ, ನೀರೆಲ್ಲ ಲೈಟೆಲ್ಲ.
ಕ್ಲೋಸೇ ಇದೆ ಅನ್ಸುತ್ತೆ, ಯಾರು ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಏನೋ ಇದೆ
ಜುರಾಸಿಕ್ ಪಾರ್ಕ್
ಅಲ್ಲಿ ನೋಡಿ, ಇದೆಲ್ಲ ಸ್ವಾನ್ಗಳೆಲ್ಲ ಇದೆ ದೊಡ್ಡ.
ಅಲ್ಲಿ ನೋಡು, ಚಿಂಪಾಂಜಿ ನೋಡಲ್ಲಿ, ದೊಡ್ಡದು ಕಲ್ಲಲ್ಲಿ
ಇಲ್ಲಿ
ಸಖತ್ತಾಗಿ ಮಾಡಿದ್ದಾರೆ.
ಸಕ್ಕದಾಗ್ ಮಾಡಿದ್ದಾರೆ.
ಕಲ್ಲಲ್ಲಿ ನಾನು ನಿಜವಾಗಿ ಚಿಂಪಾಂಜಿ ಎಲ್ಲಿದೆಯಪ್ಪ ಅಂತ ಗಾಬರಿ. ಚೆನ್ನಾಗಿ ಚೆನ್ನಾಗಿತ್ತು ಅಲ್ಲಿ ನೋಡಿ. ಬ್ರಿಡ್ಜಿನೆಲ್ಲ ಎಂಜಾಯ್ ಮಾಡಕ್ಕಂತ ಇರೋಂಥ ರೈಡ್ ಕೊಟ್ಟ ಅವತ್ತು ರಾತ್ರಿ.
ಅಲ್ವಾ? ಗೊತ್ತೇ ಆಗಿಲ್ಲ ಏನು.
Sheila Cole. Gold <laughs> not gold.
ನಮ್ಮೂರದು.
ನೀವು ಡ್ರೈವರ್ ಮಾತಾಡಿದ್ದನ್ನು ಕೇಳಿಸ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರು ಎಲ್ಲಿಂದ ಆರಂಭವೋ ಸಾಂಗಲ್ಲಿ ಶಿಮ್ಲಾದಲ್ಲಿ ಅವರು ಸ್ನೋ ಅಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರಲ್ಲ, ಅದನ್ನ ನೋಡಿ ಅವರು ಇಲ್ಲೇ ಎಷ್ಟು ಚಳಿ ಇದೆ, ಅಲ್ಲಿ ನೋಡಿ ಸ್ನೋ ಫಾಲ್ ಆಗ್ತಿದೆ, ಎಷ್ಟು ಇನ್ನೂ ಇದಕ್ಕಿಂತ ಕೋಲ್ಡ್ ಇದೆ ಅಂತ ಹೇಳಿ ನೋಡಿ ನಗ್ತಾಯಿದ್ರು. ಆಮೇಲೆ ಅದಾದಮೇಲೆ ನಾವು ಪ್ರತಿಯೊಬ್ಬರೂ ಊರು ಬರೋವರೆಗೂ ಒಬ್ಬೊಬ್ಬರು ಫೇವ್ರೇಟ್ ಸಾಂಗ್ ಪ್ಲೇ ಮಾಡ್ತಾ ಮಾಡ್ತಾ ಹಾಗೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋದ್ವಿ.
ಅಷ್ಟೊಂದು ಚಪ್ಪ ಸ್ಟೈಲ್ ಅಂತೂ ಮಾಡಲ್ಲ ಮೋಸ್ಟ್ಲಿ. ಏನೇ ಅಯ್ಯೋ, ಟ್ರಕ್ಗಳು ನೋಡಿ.
ಬಿಟ್ರೆ
ಶೈನಿಂಗ್ ಇದೆಯಾ?
ಇದು ಪುಡಿ ಕೂದಲೆಲ್ಲ ಹೆಂಗ್ ನೀಟಾಗಿ ಉಳ್ಸ್ಕೊಂಡ್ಬಿಟ್ಟಿದ್ಯಾ?
ಸಿರಪ್.
ಸರಿ, ಮುಂದೆ ಕೂತ್ಕೊಂಡಿಲ್ವಲ್ಲ, ಅವನಿಗೆ ಮುಂದೆ ಕೊಡೋಕೆ ಇಷ್ಟ ಇಲ್ವಾ?
ಇಷ್ಟ ನಿದ್ದೆ ಮಾಡ್ತಾನೆ ಅಂತ ರೂಮಲ್ಲೇ ನಿದ್ದೆ ಮಾಡ್ಕೊಂಡು
ಮಲಗಿದ್ದ. ನನಗೆ ರೆಡಿ ಮಾಡಿಸಿ ತಿಂಡಿ ಆದ ತಕ್ಷಣ ಹೋದ್ನಾ, ತಿನ್ಸು ಮಾಡ್ತಿದ್ದ.
ನಾವು ಹೆಲಾಂಗ್ ಬೇಯಿಂದ ಹೆನಾಯ್ ಸಿಟಿಗೆ ಹೋಗೋವರೆಗೂ ಎವ್ರಿ ಫ್ಯೂ ಕಿಲೋಮೀಟರ್ಸ್ಗೂ ವಾತಾವರಣ ಫುಲ್ ಚೇಂಜ್ ಆಗ್ತಾ ಇತ್ತು. ಹಾಗೆಯೇ ಸುತ್ತಮುತ್ತ ಇರೋ ಸೀನ್ರಿ ಕೂಡ ಚೇಂಜ್ ಆಗ್ತಾ ಇತ್ತು. ಫಸ್ಟ್ ಸಮುದ್ರ ಎಲ್ಲ ಕಾಣಿಸ್ತಾ ಇತ್ತು, ಆಮೇಲೆ ಚಿಕ್ಕ ಚಿಕ್ಕ ಈ ಬ್ಯಾಕ್ ವಾಟರ್ಸ್ ಅಂತಾರಲ್ಲ ಅದು ಕಾಣಿಸ್ತಾ ಬಂತು. ಆಮೇಲೆ ಹೆನಾಯ್ ಸಿಟಿ ಹತ್ತಿರ ಹತ್ತಿರ ಹೋದಂಗೂ ಇಂಡಸ್ಟ್ರಿಯಲ್ ಏರಿಯಾ ಅಲ್ಲಿ ಕೆಲವು ಫ್ಯಾಕ್ಟ್ರೀಸು ಅದನ್ನೆಲ್ಲ ನೋಡೋಕ್ಕೆ ಸಿಕ್ತು. ಹಾಗೆಯೇ ಹೈವೇ ಇನ್ಫ್ರಾಸ್ಟ್ರಕ್ಚರ್ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ರೋಡ್ಸ್ ಎಲ್ಲ ತುಂಬ ಅಂದರೆ ತುಂಬ ವೆಲ್ ಡೆವಲಪ್ಡ್ ಸಿಟಿ ಥರನೇ ಕಟ್ಟಿದ್ದಾರೆ ಇದನ್ನು. ಹಾಗೆ ಒಂದು ಕಡೆ ನಮಗೆ ಕಾಫಿ ಅಥವಾ ಏನಾದರೂ ಸ್ನ್ಯಾಕ್ಸ್ ಬ್ರೇಕ್ ತೊಗೊಳಕ್ಕೆ ಒಂದು ಕಡೆ ನಿಲ್ಲಿಸಿದ್ರು. ಆ ಜಾಗ ಕೂಡ ತುಂಬ ಚೆನ್ನಾಗಿತ್ತು, ಕಾಫಿ ಸಖತ್ತಾಗಿತ್ತು.
ಗೋವಾ ಸಖತ್ತಾಗಿತ್ತಪ್ಪ, ಲೈಟ್ಸ್ ಎಲ್ಲ ಹಾಕಿರ್ತಾರಲ್ಲ. ಬ್ರೂಕ್ಲಿನ್ ಬ್ರಿಡ್ಜ್ ಅನ್ಕೊಂಡು ಸಮಾಧಾನ ಮಾಡ್ಕೊಂಡು ಬ್ರೂಕ್ಲಿನ್ ಬರುತ್ತೆ.
ಮೊನ್ನೆ ಹೋದೆ, ಲಾಸ್ಟ್ ಯಾವಾಗ ನೋಡಿದ್ದ?
ಅವನು ಆಲ್ಮೋಸ್ಟ್ ಫೈವ್ ಮಂತ್ಸ್ ಇದ್ದಾಗ.
ನೋಡಿದೆ ಇಲ್ಲ, ಮರಗಳು ಹೆಂಗಿದೆ, ಕಲರ್ ಕಲರ್.
ಅಕ್ಕ, ಇಲ್ಲಿ ನೋಡಲ್ಲಿ.
ಇಲ್ಲಿ ನೋಡಿಲ್ಲ.
ಓಹೋ, ನೋಡಿ.
ಕ್ವಾರ್ಟರ್ಸ್ ಕ್ವಾರ್ಟರ್ಸ್ ಇರ್ಬೇಕು.
ಮುಂದೆ ನೋಡಿ ಅಲ್ಲಿ. ಓ ಛೇ, ಇಲ್ಲಿ ಬರ್ಬೇಕಾದ್ ಹೋದಕ್ ನಾವು. ಯಾಕೆ ಅಮ್ಮ ಸುಮ್ಮನೆ ಕೂಚ, ಮನೆಗ್ ಬಂದ್ವಿ ಇನ್ನೇನು
ಆ ಕಡೆ ಬಂತು. ಸಿಕ್ಸ್ ಮಿನಿಟ್ಸ್ ಅಷ್ಟೇ.
ಆಗೋಯ್ತು ಬಂಗಾರ, ಎರಡು ಸಿಗ್ನಲ್ ದಾಟ್ರೆ ಮನೆ.
ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಫುಲ್ಲು ಶಾಪಿಂಗ್ ಸ್ಟ್ರೀಟು, ಒಳ್ಳೆ ಚಿಕ್ಕಪೇಟೆಗೆ ಹೋದಂಗಿತ್ತು. ಸುತ್ತಮುತ್ತ ಎಲ್ಲ red colour decoration items, lightings ಎಲ್ಲನೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೆ ಅಷ್ಟು ಚೆನ್ನಾಗಿತ್ತು. ಬಟ್ ಇಲ್ಲಿ ಶಾಪಿಂಗ್ ಮಾಡೋಕ್ಕೆ ಭಯ ಆಯಿತು, ಮನೆಗೆ ಹೋದ್ಮೇಲೆ ಐಟಮ್ಸ್ ಎಲ್ಲ ವರ್ಕ್ ಆಗುತ್ತೋ ಇಲ್ಲೋ ಅಂತ.
Okay okay, will go.
ಬಂದ್ವಾ?
ಹಾ, ಇದು ಒಳಗಿದೆ ಅಂತೆ.
ಹೆನಾಯಲ್ಲಿ ನಾವು ಬುಕ್ ಮಾಡಿದ್ದಂಥ ಏರ್ ಬಿ ಎನ್ ಬಿಗೆ ಹೋಗಿ ಫ್ರೆಶ್ ಆಗಿದ ತಕ್ಷಣ ಮೊದಲು indian ರೆಸ್ಟೋರೆಂಟ್ ಹುಡ್ಕೊಂಡು ಓಡಿ ಬಂದ್ವಿ ಇಲ್ಲಿ ಡಿನ್ನರ್ ಮಾಡೋದಕ್ಕೆ. ಸ್ವಾತಿ ಬರ್ಡೇ ಇತ್ತು, ಸೊ ಟ್ರೀಟ್ ಕೊಡಿಸ್ತೀನಿ ಅಂತ ಕರ್ಕೊಂಬಂದಿದ್ದಾಳೆ.
ಹಂಗ್ ನಗ್ತಾನ?
ಹೆಂಗಿರ್ತಾನೆ?
ಹ್ಮ್ ಸರಿ, ಸಮಯ ಹೆಂಗ್ ನಗ್ತಾನೆ ಬಿಟ್ಟು.
ಕರೆಕ್ಟಾಗಿ ತೋರಿಸ್ತೇನೆ ನನ್ನ ಬಾಯ್ ಹಿಂಗೆ.
ಹ್ಮ್
ನಾವು ಇಂಡಿಯಾದಲ್ಲಿದ್ದಾಗೆ ನೋಡ್ಕೊಂಡಿದ್ವಿ, ವಿಯೆಟ್ನಾಮ್ ಊಟ ನಮಗೇನಾದರೂ ಅಡ್ಜಸ್ಟ್ ಆಗ್ತಾಯಿದ್ರೆ indian ರೆಸ್ಟೋರೆಂಟ್ಸ್ ಎಲ್ಲಿದೆ ಅಂತ. ಹೆನಾಯ್ ಸಿಟಿಯಲ್ಲಿ ಮಾತ್ರ indian ರೆಸ್ಟೋರೆಂಟ್ಸ್ ಇರೋದು, ಹೆಲಾಂಗ್ ಬೇಯಲ್ಲೆಲ್ಲ ಆಪ್ಷನ್ಸ್ ಇಲ್ಲ ಅಂತ ಇತ್ತು. ಸೊ ಹೆನಾಯ್ ಸಿಟಿಯಲ್ಲಿರೋ indian ರೆಸ್ಟೋರೆಂಟ್ಸ್ ಬಗ್ಗೆ ಎಲ್ಲ ನೋಡಿ ಅಲ್ಲಿ ಏನೇನು ಸಿಗುತ್ತೆ ನೋಡ್ಕೊಂಡಿದ್ವಿ. ಸೊ ಅಲ್ಲಿಗೆ ಬಂದ ತಕ್ಷಣವೇ ರೇಟ್ಸ್ ಎಲ್ಲ ನೋಡಿದ್ರೆ ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇತ್ತು indian ರೇಟ್ಸಿಗೆ ಕಂಪೇರ್ ಮಾಡಿದ್ರೆ. ರೋಟಿ ಎಲ್ಲ ಅಂತೂ ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇತ್ತು. ಬಟ್ ಕ್ವಾಂಟಿಟಿನೂ ಅದೇ ರೀತಿ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಕೊಡ್ತಾರೆ. ಚರಿತಿಗೆ ನೂಡಲ್ಸು ಫ್ರೈಡ್ ರೈಸು ಇಷ್ಟ ಆಗದಿದ್ದರೆ ಅವನಿಗೆ ಚಪಾತಿ ಆದರೂ ತಿಂದೇ ತಿಂತಾನೆ ಅನ್ನೋ ಕಾನ್ಫಿಡೆನ್ಸಲ್ಲಿ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ.
ಮಾತು
ಬೇಡ, ಅವ್ನು ಮುಚ್ಚಿಲ್ಲ.
ಮಾತು ಮಾತು ಮಾತು.
ಅಲ್ಲಿ ನೋಡಿ, ಚಪಾತಿ ತಿನ್ನಿ.
ಬಿಸಿ ಬಿಸಿ ಚಪಾತಿ.
ಎಷ್ಟು ಲೈನ್ ಇದೆ ನೋಡು.
ಚಿಕನ್ ಕ್ರಂಚಿ ಫ್ರೈ ಅಂತ ಏನೋ ತರಿಸಿದ್ವಿ, ಇದು ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಮೇಯೋ ಎಲ್ಲ ಹಾಕಿ ಕೊಟ್ಟಿದ್ದರು. ತುಂಬ ಹಸಿವಾಗ್ತಾ ಇತ್ತು, ಯಾವಾಗ ಸ್ಟಾರ್ಟ್ ಮಾಡ್ತೀವೋ ಊಟ ಅನ್ನಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಬಂದಿದ್ದವರೆಲ್ಲರೂ ಫಾರಿನರ್ಸು ಮತ್ತು ವಿಯೆಟ್ನಮೀಸು ಎಲ್ಲ ಥರದವರು ಬಂದಿದ್ದರು. ಇಂಡಿಯನ್ಸೇ ಕಡಿಮೆ ಇದ್ದರು. ಅವ್ರಿಗೂ indian ಫುಡ್ ಟ್ರೈ ಮಾಡೋಕ್ಕೆ ಇಂಟ್ರೆಸ್ಟ್ ಬಂದು ಇಲ್ಲಿ ಬಂದಿದ್ದರು ಅನಿಸುತ್ತೆ.
ಹಸ್ವಾಗ್ತಿದೆಯಪ್ಪ.
ಏನು
ಭಾರತದ
ಸೇಮ್ ನಾವು ಹೇಗಿದ್ರೆ ಒಂದು ಡಿಫ್ರೆನ್ಸ್ ಇಲ್ಲಿದೆ.
ರೊಟ್ಟಿ ಕೊಡ್ಲಪ್ಪ.
ನೀವಿಲ್ಲೂ ಅರ್ಧ ಅರ್ಧ ತಿನ್ನಲಿಲ್ಲ ಅದನ್ನ. ಸಂದೀಪ್ ಅರ್ಧ, ಇನ್ಯಾರೋ ಅರ್ಧ ತಗೊಳ್ಳಿ.
ಹ್ಞೂ, ಸಂದೀಪ್ಗೆ.
ಕಲೆ ಸಂದೀಪ್ ಕೈಲಿ.
Iemand heeft het ooit verzonnen en het is gewoon het Mandela-effect is gewoon rondgegaan.
ಈ ಬಾಟಲ್ಲು ಆ ಕಡೆ ಇಡು, ಚರಿತದು.
ಇದು ಇಷ್ಟೊಂದು.
Mandela-effect van iedereen. Zilveren. Je hebt trouwens ook, er volgens een beetje zo'n sport heet uh, Gamba, heet het volgens mij. En dat is in Nigeria. En dan doen ze één hand helemaal met touw omwikkelen.
ಹ್ಞೂ
En dat is dan de speer en die loshand telt als schild.
ಎಲ್ಲ ಇಟ್ಕೊಳ.
Zo moet je zien. Maar dit
ನಾನು ಫೋಕಸ್ ಮಾಡಬೇಡ.
ಹ್ಞೂ Mutton piece.
ಇಲ್ಲ ಇಲ್ಲ.
Mutton
ಏ
ಹ್ಞೂ, ಕೈ ಎಲ್ಲೆಲ್ಲ ಆಡಿಸ್ತಾನ ನೋಡು ಅವನು.
ಏ ನಿಂಗೆ ಹಾಲು ಕುಡಿಯೋಕೆ ಫೋರ್ಕು.
ಕಣ್ಣು ಮುಚ್ಕೊಂಡು, ಕಣ್ಣು ಮುಚ್ಚಿದಾನಿಲ್ಲಿ.
ಕೈ ಅದ್ರ ಪಾಡಿಗೆ ಅದು ಆಡ್ತಾ ಇರುತ್ತೆ. ಲೆಟ್ಯೂಸ್ ಅದು.
ಬಿರಿಯಾನಿ ಕೂಡ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದಮೇಲೆ ನಮ್ಮ indian ಫುಡ್ ಬೆಲೆ ಏನು ಅಂತ ಗೊತ್ತಾಗ್ತಾ ಇದೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Till then, take care. Bye.